ಹಲೋ ನನ್ನ ಸ್ನೇಹಿತರೆ, welcome to Suchi Ruchi. Last time ನಾನು ಈ ಮಾವಿನ ಹಣ್ಣನ್ನ ಹೇಗೆ ಕಲೆಕ್ಟ್ ಮಾಡಿದ್ವಿ ನಮ್ಮ ತೋಟದಲ್ಲಿ ಅಂತ ನಾನು ವಿಡಿಯೋ ಮಾಡಿದ್ದೆ. ಬನ್ನಿ ಇವಾಗ ಮಾವಿನ ಹುಳಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅದನ್ನು ನೀರಲ್ಲಿ ಹಾಕಿ ನಾವು ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗತ್ತೆ, ಯಾಕಂದರೆ ಅದು ಕೆಳಗೆ ಬಿದ್ದಿರುತ್ತಲ್ವ, ಹಾಗಾಗಿ ಸೊ ಮಣ್ಣೇನಾದರೂ ಅಂಟಿದ್ರೆ, ಕಸ ಕಡ್ಡಿ ಏನಾದರೂ ಅಂಟಿದ್ರೆ ಅದು ಹೋಗಲಿ ಅಂತ. ಸೊ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಮೇಲೆ ಅದರಲ್ಲೂ ಸ್ವಲ್ಪ ಮಾವಿನ ಹಣ್ಣು ಓಪನ್ ಆಗಿರುತ್ತೆ ಅಥವಾ ಏಟಾಗಿರುತ್ತೆ ಮಾವಿನ ಹಣ್ಣಿಗೆ, ಅದನ್ನು ನಾವು ನೋಡಿ ತೊಗೋಬೇಕಾಗತ್ತೆ. ಸೊ ಏಟಾಗಿರೋದು ಅಥವಾ ಓಪನ್ ಆಗಿರೋದನ್ನು ನಾವೇನು ಮಾಡ್ಬೋದು, ಅದರಲ್ಲಿ ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಆ ಜ್ಯೂಸ್ನು ಕೂಡ ನಾವು ಇದಕ್ಕೆ ಆ್ಯಡ್ ಮಾಡ್ಬೋದು. ಬನ್ನಿ ಯಾವ ಥರ ನಾವು ಮಾಡ್ತಾಯಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ನಾವು ಓಪನ್ ಮಾಡ್ಕೋಬೇಕಾಗತ್ತೆ, ಸಿಪ್ಪೆನೆಲ್ಲ ಓಪನ್ ಮಾಡಿ ಹಣ್ಣನ್ನು ಮಾತ್ರ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಸಿಪ್ಪೆಲೂ ಕೂಡ ನಾವು ಜ್ಯೂಸ್ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡಿದ್ದೀವಿ ಅಂತ ನೋಡಬಹುದು. ಅದನ್ನು ಸ್ವಲ್ಪ ಹಿಂಡಿ ಹಿಂಡಿ ನೀವು ತೆಗಿಬೇಕಾಗತ್ತೆ ಜ್ಯೂಸನ್ನ. ಆ ಜ್ಯೂಸೆಲ್ಲ ತೆಗೆದ್ಮೇಲೆ ನೆಕ್ಸ್ಟು ಏನು ನಾವು ಸಪ್ರೇಟ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ನೀವು ಹಾಕಬೇಕಾಗತ್ತೆ. ಹಾಕಬೇಕಾದ್ರೆ ಅದರಲ್ಲಿ ಏನಾದರೂ ಸಿಪ್ಪೆಗಳಿತ್ತು ಅಂತಂದರೆ, ಸಣ್ಣ ಸಣ್ಣ ಸಿಪ್ಪೆಗಳಿತ್ತು ಅಂತಂದ್ರೂ ಕೂಡ ನೀವು ಅದನ್ನು ರಿಮೂವ್ ಮಾಡಬೇಕು. ನೋಡಿ, ವಿಡಿಯೋದಲ್ಲಿ ಕಾಣ್ತಾ ಇದೆ ಸಿಪ್ಪೆ ಇರೋದು. ಆ ಸಿಪ್ಪೆಯನ್ನು ಅಕಸ್ಮಾತ್ ನೀವು ಜೊತೆಗೆ ಹಾಕಿಬಿಟ್ರೆ ರೆಸಿಪಿ ಆದಮೇಲೆ ಸ್ವಲ್ಪ ಉಗ್ರೊಗ್ರು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನೀವು ಸಿಪ್ಪೆನೂ ಕೂಡ ರಿಮೂವ್ ಮಾಡಬೇಕು. ನಾನು ಲಾಸ್ಟಲ್ಲಿ ಅದನ್ನು ರಿಮೂವ್ ಮಾಡಿದ್ದೀನಿ, ನೋಡ್ಬೋದು. ನೆಕ್ಸ್ಟು ಮಾವಿನ ಹುಳಿ ಮಾಡೋದಕ್ಕೆ ಏನೇನು Ingrediants ಬೇಕು ಅಂತ ನೋಡೋಣ ಬನ್ನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, Onamenasinakayi, ಜಜ್ಜಿರೋ ಬೆಳ್ಳುಳ್ಳಿ, ಮಾವಿನ ಹುಳಿ, ರುಚಿಗೆ ಉಪ್ಪು, ಬೆಲ್ಲ. ಬೆಲ್ಲ ಆದಮೇಲೆ ಜೀರಿಗೆ ಪುಡಿ, ಕಾಳುಮೆಣಸಿನ ಪುಡಿ, ಅಚ್ಕಾರದ ಪುಡಿ, ಜೀರಿಗೆ ಮೆಣಸಿನ್ಕಾಯಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ಜೀರಿಗೆ ಮೆಣಸಿನ್ಕಾಯಿನ. ನೆಕ್ಸ್ಟು ಜೀರಿಗೆ ಮೆಣಸಿನ್ಕಾಯಿನ ನಾವು ಕುಟಾಣಿಲಿ ಕುಟ್ಕೊಬೇಕು, ಅರ್ಧಂಬರ್ಧ ಕುಟ್ಕೊಬೇಕು. ನೋಡಿ, ಹೀಗೆ ಕುಟ್ಕೊಬೇಕು. ಸೊ ಕುಟ್ಕೊಂಡು ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೊಳ್ಳಿ, ಯಾಕಂದರೆ ಜೀರಿಗೆ ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ, ಖಾರ ನೋಡಿ ಹಾಕೋಬೇಕಾಗತ್ತೆ. ಸೊ ನೀವು 4 ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಹಾಕ್ತೀವಿ ಅಂದರೆ ಇದು 2 ಮೆಣಸಿನ್ಕಾಯಿ ಹಾಕಿದ್ರೂ ತುಂಬ ಖಾರ ಬರುತ್ತೆ. ನೆಕ್ಸ್ಟ್ ಅದಕ್ಕೆ ಅಚ್ಕಾರದ ಪುಡಿ. ಅಚ್ಕಾರದ ಪುಡಿ ಹಾಕಿದ್ಮೇಲೆ ರುಚಿಗೆ ಉಪ್ಪು. ಉಪ್ಪು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ಎಷ್ಟು ಬೇಕು ಅಂತ. ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕಿ, ನಿಮಗೆ ಗೊತ್ತಾಗತ್ತೆ ಹೇಗೆ ಅಂತ. ನೆಕ್ಸ್ಟ್ ಅದಕ್ಕೆ ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ. ನೋಡಿ, ಕಾಳು ಮೆಣಸಿನ ಪುಡಿ, ಜೀರಿಗೆ ಪುಡಿನೂ ಕೂಡ ಎಷ್ಟು ಬೇಕಾಗತ್ತೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಬೆಲ್ಲ. ಬೆಲ್ಲ ಆಪ್ಷನಲ್ಲು. ಮಾವಿನ ಹುಳಿ ಹುಳಿ ಜಾಸ್ತಿ ಇತ್ತು ಅಂತಂದರೆ ಹಾಕ್ಕೊಳ್ಳಿ, ಅದು ಸ್ವಲ್ಪ ಸ್ವೀಟಾಗಿದೆ ಅಂತ ಅಂದರೆ ಬೇಡ. ನೆಕ್ಸ್ಟ್ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಗ್ಗರಣೆ ಕೊಟ್ಟರೆ ಮಾವಿನ ಹುಳಿ ರೆಡಿ. ನೋಡಿ, ಇವಾಗ ನೆಕ್ಸ್ಟು ನಾವು ಒಗ್ಗರಣೆ ಹಾಕೋಣ. ಸೊ ಸ್ಟವ್ ಹಚ್ಕೊಂಡ್ಮೇಲೆ ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ. ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಅದು ಪಟಪಟ ಅಂತ ಸಿಡಿದ ಮೇಲೆ ಅದಕ್ಕೆ ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿನ ಹಾಕಿ, ಒಣಮೆಣಸಿನ್ಕಾಯಿ ಕರಿಬೇವು ಸೊಪ್ಪು ಎರಡೂ ಕೂಡ ಪಟಪಟ ಅಂತ ಸಿಡಿದ ಮೇಲೆ ನೆಕ್ಸ್ಟ್ ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ. ಸೊ ಇವೆಲ್ಲವೂ ಕೂಡ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು, ಏನು ನಾವು ಮಾವಿನ ಹುಳಿ ಮಾಡ್ಕೊಂಡಿದ್ದೀವಿ, ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ, ಆ ಮಿಕ್ಸರ್ಗೆ ನಾವು ಹಾಕಿದ್ರೆ ಮಾವಿನ ಹುಳಿ ರೆಡಿಯಾಗುತ್ತೆ. ನೋಡಿ, ಹೇಗೆ ಥರ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟು ಮಾವಿನ ಹುಳಿಗೆ ಮಿಕ್ಸ್ ಮಾಡಿದ್ರೆ ಮಾವಿನ ಹುಳಿ ರೆಡಿ. ಸೊ ಇದನ್ನು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ. ನಾವು ಮಾವಿನ ಹಣ್ಣು ಅಂದ ತಕ್ಷಣ ಯಾರಿಗೆ ತಾನೇ ಬಾಯಲ್ಲಿ ನೀರು ಬರಲ್ಲ ಹೇಳಿ? ಈ ಥರ ಅಂತೂ ಮಾಡ್ಕೊಂಡು ತಿಂತು ಅಂದರೆ ಒಂದು ಎರಡು ತಿನ್ನೋರು ಐದಾರು ತಿನ್ಬೋದು. ಇದು ಅನ್ನದ ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ.
ಏನು ಮಾವಿನ ಪಲ್ಪ್ ಇದೆ ಅದನ್ನು ರಸದಲ್ಲೂ ಹತ್ಕೊಂಡು ಕೂಡ ನೀವು ತಿನ್ಬೋದು. ಇದು ಮಾವಿನ ಸೀಸನಲ್ಲಿ ಅವೈಲಬಲ್ ಇರುತ್ತೆ. ಇದು ಜೀರಿಗೆ ಮಾವು ಅಂತ. ಒಂದ್ಸರಿ ಸಿಕ್ಕಿದ್ರೆ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನಾನೇನೇ ವಿಡಿಯೋ ಮಾಡಿದ್ರೂ ಕೂಡ ನಿಮಗೆ ರೀಚ್ ಆಗುತ್ತೆ. Thank you.